Hi all, welcome back to my channel. ಇವತ್ತಿನ ಪ್ರೆಗ್ನೆನ್ಸಿ ಸೀರೀಸಿನ ಎರಡನೇ ಒಂದು ವಿಡಿಯೋನ ನಾನಿವತ್ತು ಶೂಟ್ ಮಾಡ್ತಾ ಇದ್ದೇನೆ. ಎರಡನೇ ವಿಡಿಯೋ ಅಂತ ಹೇಳಿದರೆ ಮೂರನೇ ವಾರದ್ದು. ಮೂರನೇ ವಾರದಲ್ಲಿ ನಾವು ಪ್ರೆಗ್ನೆಂಟ್ ಇರುವಾಗ ನಮ್ಮ ಬಾಡಿಯಲ್ಲಿ ಏನೆಲ್ಲ ಚೇಂಜಸ್ ಆಗ್ತದೆ, ನಮ್ಮ ಮಗುವಿನ ಗ್ರೋತ್ ಎಷ್ಟಾಗ್ತದೆ, ಮತ್ತು ನಮಗೆ ಯಾವುದೆಲ್ಲ ಕೇರ್ ತೊಗೊಳ್ಬೇಕು ನಾವು ನಮ್ಮ ಹೆಲ್ತ್ ಬಗ್ಗೆ, ಇದರ ಬಗ್ಗೆ ಎಲ್ಲ ಇವತ್ತು ಡಿಸ್ಕಸ್ ಮಾಡಲಿಕ್ಕಿದ್ದೇವೆ. ಸೊ ಯಾರಾದರೂ ಫಸ್ಟ್ ಟೈಮ್ ಈ ವಿಡಿಯೋನ ನೋಡ್ತಾ ಇದ್ದೀರಾ ಆದರೆ ನನ್ನ ಚಾನಲಲ್ಲಿ ಈ ರೀತಿಯ ವೀಡಿಯೋಸನ್ನು ನಾನು ಪೋಸ್ಟ್ ಮಾಡ್ತಾ ಇದ್ದೇನೆ. ಹಾಗೂ ರೆಗ್ಯುಲರ್ ವ್ಲಾಗ್ಸ್ ಆಗಿರ್ಬೋದು, ಲೈಫ್ ಸ್ಟೈಲ್ ವ್ಲಾಗ್ಸ್ ಆಗಿರ್ಬೋದು, ಮತ್ತು ಬೇರೆ ಇನ್ನೂ ಕೂಡ ಹಲವಾರು ಇನ್ಫಾರ್ಮೇಟಿವ್ ಟೈಪಿನ ವೀಡಿಯೋಸನ್ನು ನಾನು ಮಾಡಿದ್ದೇನೆ. ಒಮ್ಮೆ ಚಾನಲಲ್ಲಿ ಚೆಕ್ ಮಾಡಿ ನೋಡಿ. ಹಾಗೂ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಇವತ್ತಿನ ಈ ಮೂರನೇ ವಾರದ ಒಂದು ಪ್ರೆಗ್ನೆನ್ಸಿ ಅಪ್ಡೇಟ್ ಏನಿದೆ ಅದನ್ನು ನಾನು ಸ್ಟಾರ್ಟ್ ಮಾಡ್ತೇನೆ. ಅದಕ್ಕಿಂತ ಮುಂಚೆ ಹೇಳಲಿಕ್ಕೆ ಇಷ್ಟಪಡ್ತೇನೆ, ನಾನು ಯಾವುದೇ Healthcare professional ಅಲ್ಲ. ಯಾವುದೇ ಒಂದು ಮೆಡಿಸಿನ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಸಜೆಷನ್ನ ನಿಮಗೆ ಅಕ್ಯುರೇಟಾಗಿ ಬೇಕಾದರೆ ನೀವು ನಿಮ್ಮ Healthcare ಪ್ರೊವೈಡರನ್ನು ಭೇಟಿಯಾಗಿ, ನಿಮ್ಮ ಗೈನಕಾಲಜಿಸ್ಟ್ ಅಥವಾ ಡಾಕ್ಟರ್ ಯಾರಿದ್ದಾರೆ ಅವರನ್ನು ಭೇಟಿಯಾಗಿ ನೀವು ಆ ಒಂದು ಸಲಹೆನ ಪಡ್ಕೊಳ್ಬೋದು. ನಾನು ಜಸ್ಟ್ ನಿಮಗೆ ಇರುವಂಥ ಒಂದು ಫ್ಯಾಕ್ಟ್ ಬಗ್ಗೆ ಹೇಳ್ತಾ ಇದ್ದೇನೆ. ನಾನು ಕೂಡ ಒಂದು ಡಾಕ್ಟರ್ ಹೇಳಿರುವಂಥ ವಿಡಿಯೋದಲ್ಲಿ ಹಿಂದಿಯಲ್ಲಿರುವ ವಿಡಿಯೋನ ನಿಮಗೆ ಕನ್ನಡದಲ್ಲಿ ಕನ್ವರ್ಟ್ ಮಾಡಿ ಹೇಳ್ತಾ ಇರುವಂಥದ್ದು, ಕನ್ನಡದಲ್ಲಿ ನೋಡುವವರಿಗೆ ಈಸಿ ಆಗಲಿ ಅಂತ ಹೇಳಿ. ಸೊ ಯಾರೆಲ್ಲ ಫಸ್ಟ್ ವೀಕ್ದು ವಿಡಿಯೋ ನೋಡಿಲ್ಲ, ಫಸ್ಟ್ ಆ್ಯಂಡ್ ಸೆಕೆಂಡ್ ವೀಕ್ದು ಒಟ್ಟಿಗೆ ನಾನು ಹಾಕಿದ್ದೇನೆ ಒಂದು ವಿಡಿಯೋ, ಅದನ್ನು ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು. ಈಗ ನಾವು ಮೂರನೇ ವಾರದ ಅಪ್ಡೇಟನ್ನು ನೋಡುವ. ಸೊ ಮೂರನೇ ವಾರದಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಈಗ ಎರಡು ಮತ್ತು ಒಂದನೇ ವಾರದಲ್ಲಿ ಓವ್ಯುಲೇಷನ್ ಪ್ರೋಸೆಸ್ ಆಗ್ತದೆ ಹಾಗೂ ಎಗ್ ಮತ್ತು ಸ್ಪರ್ಮ್ ಮೀಟ್ ಆಗುವಂತಹ ಟೈಮ್. ಕೆಲವರಿಗೆ ಏನಾಗ್ತದೆ ಅಂತ ಹೇಳಿದರೆ ಸ್ವಲ್ಪ ಡಿಲೇ ಆಗ್ತದೆ. ಸ್ವಲ್ಪ ಡಿಲೇ ಅಂತ ಹೇಳಿದರೆ ಈ ಒಂದು ಥರ್ಡ್ ವೀಕಿದು ಬಿಗಿನಿಂಗ್ ಏನಿದೆ ಆ ಟೈಮ್ನಲ್ಲಿ ಓವ್ಯುಲೇಷನ್ ಆಗುವಂಥದ್ದು. ಈಗ ಒಂದು 28 ದಿನದ ಸೈಕಲ್ ಇದೆ ಆದರೆ ನಿಮಗೆ 18, 19, 20 ಆ ರೀತಿಯಲ್ಲಿ ಓವ್ಯುಲೇಷನ್ ಆಗುವಂಥ ಚಾನ್ಸಸ್ ಕೂಡ ಇದೆ. ಕೆಲವರಿಗೆ 14ರಿಂದ, ಯೂಶ್ವಲಿ ಹೆಲ್ದಿಯಾಗಿ ಒಂದು ರೆಗ್ಯುಲರ್ ಸೈಕಲ್ ಇರುವವರಿಗೆ 14ರಿಂದ 18 ದಿನದ ಒಳಗೆ ಓವ್ಯುಲೇಷನ್ ಆಗ್ತದೆ. ಸೊ ಇಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಕೆಲವರಿಗೆ ಸ್ವಲ್ಪ ಡಿಲೇ ಆಗಿ ಮೂರನೇ ವಾರದ ಸ್ಟಾರ್ಟಿಂಗಲ್ಲಿ ಕೂಡ ಆಗ್ಬೋದು. ಒಂದು ತಿಂಗಳಿಗೆ 4 ವಾರ ಅಂತ ನಾವು ಕನ್ಸಿಡರ್ ಮಾಡಿದರೆ ಮೂರನೇ ವಾರದಲ್ಲಿ ಕೂಡ ಬಿಗಿನಿಂಗಲ್ಲಿ ನಿಮಗೆ ಆಗಬಹುದು ಓವ್ಯುಲೇಷನ್. ಬಟ್ ಈಗ ನಾನು ರೆಗ್ಯುಲರ್ ಆಗಿ ಯಾವ ರೀತಿಯಲ್ಲಿ ಆಗುತ್ತೆ ಅದರ ಬಗ್ಗೆನೇ ಹೇಳ್ತಾ ಇದ್ದೇನೆ. ಥರ್ಡ್ ವೀಕಲ್ಲಿ ಈ ಒಂದು ಎಗ್ ಮತ್ತು ಸ್ಪರ್ಮ್ ಏನಿದೆ ಅದು ಮೀಟ್ ಆಗಿರುತ್ತೆ ಆಲ್ರೆಡಿ. ಯಾಕೆಂತ ಹೇಳಿದರೆ 1 ಮತ್ತು 2 ವೀಕಲ್ಲಿ ಈ ಒಂದು ಇಂಟರ್ಕೋರ್ಸ್ ಪ್ರೋಸೆಸ್ ಅದೆಲ್ಲ ಆಗಿರುತ್ತೆ. ಅದರಿಂದ ಥರ್ಡ್ ವೀಕಲ್ಲಿ ಎಂಬ್ರಿಯೋ ಫಾರ್ಮ್ ಆಗುವಂಥದ್ದು. ಎಂಬ್ರಿಯೋ ಅಂತ ಹೇಳಿದರೆ ಈ ಒಂದು ಎಗ್ ಮತ್ತು ಸ್ಪರ್ಮ್ ಬಂದು ಸೇರಿದ ನಂತರ ಅಲ್ಲಿ ಒಂದು ಭ್ರೂಣ ರೆಡಿ ಆಗ್ತದೆ. ಭ್ರೂಣ ಅಂತ ಹೇಳಿದರೆ ಒಂದು ಚಿಕ್ಕ ಬಾಲ್ ರೀತಿಯಲ್ಲಿರ್ತದೆ, ಬ್ಲಾಸ್ಟೋಸಿಸ್ಟ್ ಅಂತ ಹೇಳಿ ಮೆಡಿಕಲ್ ಟರ್ಮಲ್ಲಿ ಅದನ್ನು ಹೇಳ್ತಾರೆ. ಸೊ ಒಂದು ಸಣ್ಣ ಒಂದು ಸಿಸ್ಟ್ ರೀತಿಯಲ್ಲಿ, ಒಂದು ಸಣ್ಣ ಬಾಲ್ ರೀತಿಯಲ್ಲಿರುತ್ತೆ. ಅದು ಎಲ್ಲಿರ್ತದೆ ಅಂತ ಹೇಳಿದರೆ ಫೆಲೋಪಿಯನ್ ಟ್ಯೂಬ್ ಅಂತ ಇರ್ತದೆ. ನಮ್ಮ ಓವರೀಸಿಂದ ಎಗ್ ಬರುವಾಗ ಎರಡು ಟ್ಯೂಬ್ ಇರ್ತದೆ ಅಲ್ವಾ, ಸೊ ಆ ಎರಡು ಟ್ಯೂಬ್ನ ಮಧ್ಯದಲ್ಲಿ ಎಲ್ಲಿ ಮೀಟ್ ಆಗಿರುತ್ತೆ ಅಲ್ಲಿ ಇರ್ತದೆ. ಸೊ ಅಲ್ಲಿ ಆ ಒಂದು ಭ್ರೂಣ ಫಾರ್ಮ್ ಆಗಿ ಒಂದು 5 ದಿನಗಳ ಕಾಲ ಅಲ್ಲೇ ಇರ್ತದೆ. ಅಂದರೆ 5 ಅಂದರೆ ಒಂದು 4-5 ದಿನ ಒಂದು ಫರ್ಟಿಲೈಸ್ ಆಗಿ ಒಂದು 4-5 ದಿನದ ಕಾಲ ಅಲ್ಲಿ ಇದ್ದು ಅದರ ನಂತರ ಬಂದದು ಯೂಟ್ರಸಲ್ಲಿ ಕೆಳಗೆ ಇರುವಂಥದ್ದು. ಅದಕ್ಕಿಂತ ನೋಡಿ, ಇಲ್ಲಿ ಲೆಫ್ಟ್ ಓವರಿ ಇದೆ, ಇಲ್ಲಿ ರೈಟ್ ಓವರಿ ಇದೆ. ಆದರೆ ಅದರಿಂದ ಹೀಗೆ ಕನೆಕ್ಟ್ ಆಗುವಂಥ ಫೆಲೋಪಿಯನ್ ಟ್ಯೂಬ್ ಇರುತ್ತೆ. ಮತ್ತು ಇಲ್ಲಿ ಕೆಳಗೆ ಬಂದು ಇಲ್ಲಿ ಒಂದು ಬ್ಯಾಕ್ ಟೈಪಲ್ಲಿ ಇರ್ತದೆ, ಸ್ಯಾಕ್ ಟೈಪಲ್ಲಿ, ಅದು ಯೂಟ್ರಸ್. ಅಲ್ಲಿ ನಮ್ಮ ಬೇಬಿ ಫಾರ್ಮ್ ಆಗುವಂಥದ್ದು. ಇಲ್ಲಿಂದ ಕೂಡ ಎಗ್ ಕೆಲವೊಮ್ಮೆ ಪ್ರೊಡ್ಯೂಸ್ ಆಗ್ತದೆ, ಇಲ್ಲಿಂದ ಕೂಡ ಆಗ್ತದೆ. ಸೊ ಆ ಎಗ್ ಆ ಫೆಲೋಪಿಯನ್ ಟ್ಯೂಬ್ ಮೂಲಕ ಬಂದು ಸ್ಪರ್ಮನ್ನು ಮೀಟಾಗಿ ಅದರ ನಂತರ ಅದು ಬಾಲ್ ರೀತಿಯಲ್ಲಿ ಆಗಿ ಕೆಳಗೆ ಬಂದು ಸೆಟಲ್ ಆಗುವಂಥದ್ದು, ಅಲ್ಲಿ ಬೇಬಿ ಗ್ರೋ ಆಗುವಂಥದ್ದು. ಸೊ ಈ ರೀತಿಯಲ್ಲಿ 5 ದಿನಗಳ ಕಾಲ ಅದು ಆ ಫೆಲೋಪಿಯನ್ ಟ್ಯೂಬಲ್ಲಿ ಇದ್ದು ಆ ಒಂದು ಭ್ರೂಣ ರೆಡಿಯಾಗುವಂತಹ ಪ್ರಾಸೆಸ್ ಎಲ್ಲ ಆದ ನಂತರ ಅದು ಕೆಳಗೆ ಬರ್ತದೆ. ಕೆಳಗೆ ಬಂದು ಯೂಟ್ರಸ್ನ ಮೇಲೆ ಒಂದು ವಾಲ್ ರೀತಿಯಲ್ಲಿ ಇರ್ತದೆ, ಎಂಡೋಮೆಟ್ರಿಯಮ್ ಅಂತ ಹೇಳಿ ಹೇಳ್ತಾರೆ. ಒಂದು ಬೆಡ್ ರೀತಿಯಲ್ಲಿ ನಮ್ಮ ಯೂಟ್ರಸ್ ಯಾವ ರೀತಿಯಲ್ಲಿ ಕೆಲಸ ಮಾಡ್ತದೆ ಅಂತ ಹೇಳಿದರೆ ಒಂದು ಬೆಡ್ಡನ್ನು ರೆಡಿ ಮಾಡ್ತದೆ. ತಿಂಗಳು ತಿಂಗಳು ನಮಗೆ ಪೀರಿಯಡ್ಸ್ ಆಗ್ತದೆ ಅಲ್ವಾ, ಆ ಒಂದು ಬೆಡ್ ಪುಡಿ ಪುಡಿಯಾಗಿ ಬರುವಂಥದ್ದೇ ಆ ಬ್ಲಡ್. ಈ ಬ್ಲಡ್ಡಿನ ಒಂದು ಲೇಯರ್ ಒಂದು ಬೆಡ್ ರೀತಿಯಲ್ಲಿ ಅದು ರೆಡಿ ಮಾಡ್ತದೆ. ಯಾಕೆಂದರೆ ಮಗು ಕಂಫರ್ಟೇಬಲ್ ಆಗಿ ಅಲ್ಲಿ ಹೋಗಿ ಅಟ್ಯಾಚ್ ಆಗಲಿ, ನೆಕ್ಸ್ಟ್ ಮಗುವಿನ ಆರ್ಗನ್ಸ್ ಎಲ್ಲ ಡೆವಲಪ್ ಆಗೋದು ಅಲ್ಲೇ ಅಲ್ವಾ. ಸೊ ಅದೊಂದು ಬೆಡ್ ರೀತಿಯಲ್ಲಿ, ಒಂದು ಲೇಯರ್ ರೀತಿಯಲ್ಲಿ ಮಗುವಿಗೆ ಒಂದು ಕಂಫರ್ಟ್ ಝೋನನ್ನು ರೆಡಿ ಮಾಡುವಂಥದ್ದು. ಎವ್ರಿ ಮಂತ್ ರೆಡಿ ಆಗ್ತದೆ. ಬಟ್ ಎಗ್ ಕೂಡ ಬರ್ತದೆ, ಸ್ಪರ್ಮನ್ನು ಮೀಟ್ ಆಗೋದಿಲ್ಲ. ಎಗ್ ಮತ್ತು ಈ ಎಂಡೋಮೆಟ್ರಿಯಮ್ ಎಲ್ಲ ಸೇರಿ ಮತ್ತು ಪೀರಿಯಡ್ ರೀತಿಯಲ್ಲಿ ಹೊರಗೆ ಬಂದುಬಿಡ್ತದೆ. ಸೊ ಹಾಗಾಗಿ ಎವ್ರಿ ಮಂತ್ ರೆಡಿ ಆಗುವ ಆ ಬೆಡ್ಡಲ್ಲಿ ಬಂದು ಆ ಒಂದು ಭ್ರೂಣ ಏನಿದೆ, ಆ ಬಾಲ್ ಏನಿದೆ, ಅದು ಬಂದು ಸೆಟಲ್ ಆಗಿ ಅಟ್ಯಾಚ್ ಆಗಿ ಬಿಡ್ತದೆ, ಅಲ್ಲಿಗೆ ಸ್ಟಿಕ್ ಆಗ್ತದೆ. ಸ್ಟಿಕ್ ಆದ ನಂತರ ಅಲ್ಲಿಂದ ಗ್ರೋತ್ ಆಗುವಂಥದ್ದು. ಸೊ ಈಗ ಈ ಭ್ರೂಣ ಬಂದು ಆ ಎಂಡೋಮೆಟ್ರಿಯಮ್ ವಾಲಲ್ಲಿ ಸ್ಟಿಕ್ ಆದ ನಂತರ ಆ ಭ್ರೂಣದಲ್ಲಿ ಏನೆಲ್ಲ ಇರ್ತದೆ ಅಂತ ಹೇಳಿದರೆ, ಈಗ ಅದಕ್ಕೆ ಹಾರ್ಟ್ ಇಲ್ಲ, ಬ್ರೈನ್ ಇಲ್ಲ, ಏನು ಕೂಡ ಇಲ್ಲ. ಅದೊಂದು ಜಸ್ಟ್ ಒಂದು ಜೀವದ ಒಂದು ಕಳೆ ಮಾತ್ರ. ಅದು ಬಂದು ಅಲ್ಲಿ ಸೆಟಲ್ ಆದ ನಂತರ, ಅಲ್ಲಿ ಸೆಟಲ್ ಆಗುವಾಗ ಆ ಒಂದು ಭ್ರೂಣದಲ್ಲಿ ಏನಿರ್ತದೆ ಅಂತ ಹೇಳಿದರೆ, ಈ ನಮ್ಮ ಹ್ಯೂಮನಲ್ಲಿ ಈ DNA ಅಂತೆಲ್ಲ ಹೇಳ್ತಾರೆ, ಅದೇ ರೀತಿಯಲ್ಲಿ ಕ್ರೋಮೋಸೋಮ್ಸ್ ಅಂತ ಹೇಳಿ ಇದೆ. ನಮಗೆ ಟೋಟಲ್ ಆಗಿ 23 ರೀತಿಯ 46 ಕ್ರೋಮೋಸೋಮ್ಸ್ಗಳು ನಮ್ಮ ಬಾಡಿಯಲ್ಲಿ ಇರ್ತದೆ. ಅದರಲ್ಲಿ 2 ಕ್ರೋಮೋಸೋಮ್ಸ್ ಏನಿದೆ ಅದು ಸೆಕ್ಸ್ ಕ್ರೋಮೋಸೋಮ್ಸ್ ಅಂತ ಹೇಳಿ, ಸೆಕ್ಸನ್ನು ಡಿಟರ್ಮಿನ್ ಮಾಡುವಂಥ ಒಂದು ಕ್ರೋಮೋಸೋಮ್ಸ್, ಎಕ್ಸ್ ಮತ್ತು ವೈ ಅಂತೆಲ್ಲ ಹೇಳ್ತಾರಲ್ವ. ಸೊ ನಿಮಗೆಲ್ಲ ಸ್ಕೂಲಲ್ಲಿ ಓದಿರೋದು ನೆನಪಿರ್ಬೋದು ಕ್ರೋಮೋಸೋಮ್ಸ್ ಬಗ್ಗೆ. ಸೊ ಆ ರೀತಿಯ ಕ್ರೋಮೋಸೋಮ್ಸನ್ನು ಒಳಗೊಂಡಿರುತ್ತೆ. ಸೊ ಈ ಎಗ್ ಏನಿದೆ, ಎಗ್ಗಲ್ಲಿ ಇರುವಂಥದ್ದು ಯಾವಾಗಲೂ ಎಕ್ಸ್ ಕ್ರೋಮೋಸೋಮ್ ಮಾತ್ರ ಇರುವಂಥದ್ದು. ಸೊ ಎಗ್ಗಲ್ಲಿ ಒಂದು ಸೆಕ್ಸನ್ನು ಡಿಟರ್ಮಿನ್ ಮಾಡುವಂತಹ ಕ್ರೋಮೋಸೋಮ್ ಇದೆ. ಅದರ ಜೊತೆಗೇ ಈ ಒಂದು 23 ಕ್ರೋಮೋಸೋಮ್ಸ್ ಏನಿರುತ್ತೆ ಅದು ಕೂಡ ಇರುತ್ತೆ ಆ ಎಗ್ಗಲ್ಲಿ ಪ್ರೆಸೆಂಟಾಗಿ. ಮಧ್ಯದಲ್ಲಿ ಮಗು ಎದ್ದಿದ್ದ, ಸೊ ನಾನು ಹೋಗಿದ್ದೆ, ಅವನನ್ನು ಕರ್ಕೊಂಡೆ ಬಂದಿದ್ದೇನೆ ಇವಾಗ. ಸೊ ವಿಡಿಯೋ ಕಂಟಿನ್ಯೂ ಮಾಡುವ. ನಾನು ಹೇಳಿದ ಹಾಗೆಯೇ ಈಗ ಎಗ್ಗಲ್ಲಿರುವಂಥದ್ದು ಟೋಟಲಾಗಿ 23 ಕ್ರೋಮೋಸೋಮ್ಸ್ ಇರ್ತದೆ. ಆ ಕ್ರೋಮೋಸೋಮ್ ಜೊತೆಗೆ ಒಂದು ಸೆಕ್ಸ್ ಡಿಟರ್ಮಿನ್ ಮಾಡುವಂಥದ್ದು, ಅಂದರೆ ನೆಕ್ಸ್ಟ್ ಮಗು ಆಗ್ತದೆ ಅಲ್ವಾ, ಆ ಮಗು ಗರ್ಲ್ ಆಗ್ತದಾ ಬಾಯ್ ಆಗ್ತದಾ ಅಂತ ಹೇಳಿ ಮಾಡುವಂತಹ ಒಂದು ಸೆಕ್ಸ್ ಡಿಟರ್ಮಿನ್ ಮಾಡುವಂತಹ ಒಂದು ಕ್ರೋಮೋಸೋಮ್ ಇರ್ತದೆ. ಅದು ಎಕ್ಸ್ ಮಾತ್ರ. ಯಾವಾಗಲೂ ಈ ಒಂದು ಹೆಣ್ಣು ಮಕ್ಕಳ ಸೈಡಲ್ಲಿರುವಂಥದ್ದು ಎಕ್ಸ್ ಕ್ರೋಮೋಸೋಮ್ ಮಾತ್ರ. ಇದರ ಅರ್ಥ ಏನು ಅಂತ ಹೇಳಿದರೆ, ಈಗ ಹೆಣ್ಣು ಮಕ್ಕಳೇ ಆಯಿತು ಅಂತ ಹೇಳಿ, ಈಗ 3-4 ಹೆಣ್ಣಾದರೆ ನಿನಗೆ ಹೆಣ್ಣೆ ಆಗಿದೆ ಹೆಣ್ಣೆ ಆಗಿದೆ ಅಂತ ಹೇಳಿ ಜೋರು ಮಾಡ್ತಾರಲ್ವ, ಮನೆಯಲ್ಲಿರುವವರು ಹಿರಿಯರೆಲ್ಲ ಜೋರು ಮಾಡ್ತಾರೆ, ನಿನಗೆ ಹೆಣ್ಣು ಮಾತ್ರ ಹೆರಲಿಕ್ಕೆ ಗೊತ್ತಿರೋದು ಅಂತ ಎಲ್ಲ ಹೇಳಿ. ಅವರ ತಪ್ಪು ಅವರ ಸೊಸೆದಲ್ಲ, ಅವರ ಮಗಂದು ತಪ್ಪು. ಯಾಕೆ ಅಂತ ಹೇಳಿದರೆ ಸೆಕ್ಸನ್ನು ಡಿಟರ್ಮೈನ್ ಮಾಡುವಂತಹ ಒಂದು ಜೀನ್ ಏನಿದೆ, ಅಂದರೆ ಆ ಒಂದು ಕ್ರೋಮೋಸೋಮ್ ಏನಿದೆ ಸೆಕ್ಸ್ ಡಿಟರ್ಮಿನಿಂಗ್ ಇದು ಮಾಡುವಂಥದ್ದು, ಸೊ ಅದು ಬರುವಂಥದ್ದು ಮೆನ್ನಿಂದ. ಗಂಡಸರ ಆ ಒಂದು ಸ್ಪರ್ಮ್ ಏನಿದೆ ಅದರಲ್ಲಿ ಇರುವಂಥದ್ದು ಟೋಟಲ್ ಆಗಿ 23 ಕ್ರೋಮೋಸೋಮ್ಸ್ ಮತ್ತು 2 ಸೆಕ್ಸ್ ಡಿಟರ್ಮಿನ್ ಮಾಡುವಂತಹ ಎಕ್ಸ್ ಮತ್ತು ವೈ ಅಂತ ಹೇಳಿ 2 ಸೆಕ್ಸ್ ಡಿಟರ್ಮಿನ್ ಮಾಡುವಂತಹ ಒಂದು ಕ್ರೋಮೋಸೋಮ್ಸ್ ಅವರ ಹತ್ರ ಇರುವಂಥದ್ದು. ಸೊ ಈಗ ಹೆಣ್ಣು ಮಕ್ಕಳ ಹತ್ರ ಇರುವಂಥದ್ದು ಖಾಲಿ ಎಕ್ಸ್ ಕ್ರೋಮೋಸೋಮ್ ಮಾತ್ರ. ಸೊ ಈಗ ಗಂಡಿನ ಕಡೆಯಿಂದ ಬರುವಂತಹ ಸ್ಪರ್ಮಲ್ಲಿ ಎಕ್ಸ್ ಕ್ರೋಮೋಸೋಮ್ ಇದೆ ಆದರೆ ಆ ಎಕ್ಸ್ ಮತ್ತು ಎಕ್ಸ್ ಮೀಟ್ ಆಗಿ ಆಗುವಂಥದ್ದು ಹೆಣ್ಣು ಮಗು. ಸೊ ಎಕ್ಸ್ ಕ್ರೋಮೋಸೋಮೇ ಮೀಟ್ ಆಗಿದೆ ಆದರೆ ಹೆಣ್ಣು ಮಗು ಆಗುವಂಥದ್ದು. ಸೊ ಅವರಿಂದಾಗಿ ಒಂದು ವೇಳೆ ವೈ ಕ್ರೋಮೋಸೋಮ್ ಬಂತು ಅಂತ ಹೇಳಿದರೆ ಎಕ್ಸ್ ಮತ್ತು ವೈ ಆಗಿ ಬಾಯ್ ಆಗುವಂಥದ್ದು. ಸೊ ಈ ರೀತಿಯಲ್ಲಿ ಸೆಕ್ಸ್ ಡಿಟರ್ಮಿನ್ ಆಗುವಂಥದ್ದು. ಸೊ ಸುಮ್ಮನೆ ಹೆಂಗಸರಿಗೆ ಜೋರು ಮಾಡುವಂಥದ್ದು ಯಾವಾಗಲೂ, ನಿನಗೆ ಹೆಣ್ಣು ಮಾತ್ರ ಹೆರಲಿಕ್ಕೆ ಗೊತ್ತಿರೋದು ಅಂತ ಹೇಳಿ. ಆದರೆ ಯಾರಿಗೆ ಸಹ ಗೊತ್ತಿಲ್ಲ, ತುಂಬ ಇನ್ನೂ ಹಲವಾರು ಜನರಿಗೆ ಗೊತ್ತಿಲ್ಲ ಆ ಒಂದು ಸೆಕ್ಸ್ ಡಿಟರ್ಮಿನ್ ಮಾಡುವಂಥದ್ದು ಅವರ ಮಗ ಅಂತ ಹೇಳಿ. ಅವರ ಮಗ ಕಳಿಸಿದ ಆ ಒಂದು ಕ್ರೋಮೋಸೋಮಿಂದಾಗಿ ಸೆಕ್ಸ್ ಡಿಟರ್ಮಿನ್ ಆಗಿರುವಂಥದ್ದು. ಸೊ ಈ ರೀತಿಯಲ್ಲಿ ವರ್ಕ್ ಆಗುವಂಥದ್ದು. ಹಾಗೆ ಈ ಒಂದು ಕ್ರೋಮೋಸೋಮ್ಸ್ ಎಲ್ಲ ಸರಿಯಾಗಿ ಇರಬೇಕು. ಇದರದ್ದು ಕೂಡ ಟೆಸ್ಟೆಲ್ಲ ಮಾಡ್ತಾರೆ. Next double marker, triple marker ಅಂತ ಎಲ್ಲ ಹೇಳಿ ಟೆಸ್ಟ್ ಇದೆ. ಇದು ಈ ಕ್ರೋಮೋಸೋಮ್ಸ್ ಸರಿ ಇಲ್ಲ ಆದರೆ ಸ್ವಲ್ಪ ಬುದ್ಧಿಮಾಂದ್ಯ ಮಕ್ಕಳು ಅಥವಾ ಬೇರೆ ಏನಾದರೂ ನ್ಯೂನ್ಯತೆ ಇರುವಂತಹ ಮಕ್ಕಳು ಹುಟ್ಟುವಂಥದ್ದು. ಸೊ ಈ ಕ್ರೋಮೋಸೋಮ್ಸ್ ಎಲ್ಲ ಕರೆಕ್ಟಾಗಿ ಇದ್ದರೆ ಒಂದು ಹೆಲ್ದಿಯಾಗಿರುವಂತಹ ಭ್ರೂಣ ರೆಡಿಯಾಗಿ ನಮಗೆ ಮಗುವಾಗಿ ಸಿಗುವಂಥದ್ದು. ಸೊ ಈಗ ತಾಯಿ ಅಂತೂ ಹೇಗಿದ್ದರು, ನಾನು ಹೇಳಿದ ಹಾಗೆ ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೇನೆ, 1 to 2 ವೀಕ್ಸಲ್ಲಿ ತಾಯಿ ಯಾವಾಗಲೂ ಪ್ರೆಗ್ನೆನ್ಸಿಗೆ ಟ್ರೈ ಮಾಡಿದ್ದೀರಾ ಆದರೆ ನೀವು ಯಾವಾಗಲೂ ನಾನು ತಾಯಿ ಆಗ್ತೀನಿ ಅಂತ ಹೇಳಿನೇ ನಿಮ್ಮ ಬಾಡಿಯನ್ನು ನೀವು ಮೇಂಟೈನ್ ಮಾಡಬೇಕು, ನಿಮ್ಮ ಫುಡ್ಡನ್ನು, ನಿಮ್ಮ ಡಯಟನ್ನು ನೀವು ಮೇಂಟೈನ್ ಮಾಡಬೇಕು. ಸೊ ಅದೇ ರೀತಿಯಲ್ಲಿ ಈಗ ಮಗುವಿನ ಬೆಳವಣಿಗೆ ಎಷ್ಟಾಗಿರ್ತದೆ, ಆ ಒಂದು ಭ್ರೂಣ ಫಾರ್ಮ್ ಆಗಿ ಈಗ ಒಂದು ಯೂಟ್ರಸ್ನ ವಾಲಿಗೆ ಬಂದು ಅಟ್ಯಾಚ್ ಆಗಿದೆ ಆದರೆ ಅದರ ಗ್ರೋತ್ ಎಷ್ಟಿದೆ ಅಂತ ಹೇಳಿ ಹೇಳ್ತೇನೆ ನೋಡಿ. ಡಾಕ್ಟರ್ ಏನಂತ ಹೇಳ್ತಾರೆ ಅಂದರೆ ಅದರ ಗ್ರೋತ್ ಎಷ್ಟಿರ್ತದೆ ಅಂತ ಹೇಳಿದರೆ ಮೆಷರ್ ಮಾಡಿದರೆ 0.04 mm ಮಿಲಿಮೀಟರಷ್ಟು ಇರುವಂಥದ್ದು. ಸೊ ಅಷ್ಟು ಚಿಕ್ಕದಾಗಿರುತ್ತೆ. ಈ ಒಂದು ಗುಂಡು ಸೂಜಿ ನಾವು ಹಾಕ್ತೇವೆ ಅಲ್ವಾ ಬೋರ್ಡಿಗೆ ಎಲ್ಲ, ನೋಟಿಸ್ ಬೋರ್ಡಿಗೆಲ್ಲ ಗುಂಡು ಸೂಜಿ ಹಾಕ್ತಾರೆ ಅಲ್ವಾ ಚಿಕ್ಕ ಚಿಕ್ಕದು, ಅದರ ಆ ತಲೆಯ ರೌಂಡ್ ಎಷ್ಟಿರ್ತದೆ, ಆ ಗುಂಡು ಸೂಜಿಯ ಟಾಪ್ ಹೇಗಿರ್ತದೆ ನೋಡಿ, ಅದರ ರೌಂಡ್ ಅಷ್ಟೇ ಇರುವಂಥದ್ದು. ಸಾಸಿವೆಗಿಂತ ತುಂಬ ಚಿಕ್ಕದು. ಈ ಓಮ ಕಾಳೆಲ್ಲ ಇದೆಯಲ್ಲ ಅದಕ್ಕಿಂತ ಅದರ ಅರ್ಧದಷ್ಟು. ಸೊ ಅಷ್ಟು ಚಿಕ್ಕದಾಗಿರುತ್ತೆ ಮಗು. ಸೊ ಈ ಮಗು ಅಲ್ಲಿ ಬಂದು ಯೂಟ್ರಸ್ ವಾಲಲ್ಲಿ ಏನಿದೆ ಅಲ್ಲಿಗೆ ಲೈನಿಂಗ್ ಆಗ್ತದೆ ಈ ಒಂದು ಥರ್ಡ್ ವೀಕಲ್ಲಿ. ಥರ್ಡ್ ವೀಕ್ನ ಎಂಡ್ ಆಫ್ ಥರ್ಡ್ ವೀಕ್ ಎಲ್ಲ ಆಗುವಾಗ ಬಂದು ಹೆಲ್ದಿ ಆಗಿದೆ, ಎಲ್ಲ ಸರಿ ಇದೆ ಆದರೆ ಬಂದು ಅದು ಅಟ್ಯಾಚ್ ಆಗ್ತದೆ. ಸೊ ಅಟ್ಯಾಚ್ ಆದ ನಂತರ ಅಲ್ಲಿ ಅದರಲ್ಲಿ ಖಾಲಿ ಸ್ವಲ್ಪ ಒಂದು ಮಾಂಸದ ತುಂಡಿನ ಹಾಗೆ ಮಾತ್ರ ಇರುವಂಥದ್ದು, ಅದರ ಒಳಗೆ ಬೇರೆ ಏನೂ ಸಹ ಇರೋದಿಲ್ಲ. ಸೊ ಅಷ್ಟು ಚಿಕ್ಕ ಒಂದು ಮಾಂಸದ ತುಂಡಿನಲ್ಲಿ ಈ ಒಂದು ಯೂಟ್ರಸ್ನ ವಾಲಿಗೆ ಬಂದು ಅಟ್ಯಾಚ್ ಆದ ನಂತರ ಆ ಯೂಟ್ರಸ್ನ ವಾಲ್ ಏನಿದೆ ಅದರ ಹೊರಭಾಗದಿಂದ, ಅಂದರೆ ಆ ಭ್ರೂಣ ಅಟ್ಯಾಚ್ ಆದಾಗ ಅದರ ಹೊರಭಾಗದಿಂದ ಪ್ಲಾಸೆಂಟಾ ಅಂತ ಹೇಳ್ತಾರಲ್ವ, ಈ ಮಗುವಿಗೆ ಬ್ಲಡ್ ಎಲ್ಲ ಸಪ್ಲೈ ಆಗುವಂತಹ ಒಂದು ಬ್ಯಾಗ್ ರೀತಿಯಲ್ಲಿ ಇರ್ತದೆ. ಸೊ ಆ ಬ್ಯಾಗಿಂದ ತಾಯಿಯಿಂದ ಡೈರೆಕ್ಟಾಗಿ ಬಂದು ಬ್ಲಡ್ ಮತ್ತು ನ್ಯೂಟ್ರಿಯೆಂಟ್ಸ್ ಎಲ್ಲ ಮಗುವಿಗೆ ಆ ಹೊಕ್ಕಳ ಬಳ್ಳಿ ಮೂಲಕ ಹೋಗ್ತದೆ ಅಲ್ವಾ. ಸೊ ಅದು ಆ ಹೊಕ್ಕಳ ಬಳ್ಳಿಯ ಒಂದು ಪ್ಲೆಸೆಂಟಾ ಏನಿದೆ ಅದು ರೆಡಿ ಆಗುವಂಥದ್ದು. ಸೊ ಅದರ ಜೊತೆಗೆ ಅದರ ಸುತ್ತ ಸ್ವಲ್ಪ ನೀರು ಕೂಡ ರೆಡಿ ಆಗ್ತದೆ. ಯಾಕೆಂತ ಹೇಳಿದರೆ ಮಗುವನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ. ಈಗ ನೀವು ಸ್ಟಾರ್ಟಿಂಗಲ್ಲಿ ಕೆಲವರಿಗೆ ಪ್ರೆಗ್ನೆಂಟ್ ಅಂತ ಗೊತ್ತೇ ಇರೋದಿಲ್ಲ. ಸೊ ಹೋಗಿ ಎಲ್ಲಿಯಾದರೂ ಹೀಗೆ ಹೋಗ್ತಾ ಇರುವಾಗ ಸ್ವಲ್ಪ ಬಂಪ್ ಆಯಿತು, ಯಾರಿಗಾದರೂ ತಾಗಿದ್ರೆ ಹೀಗೆ ಅಂತ ಹೇಳಿದರೆ ನಿಮಗೆ ಆ ಹೊಟ್ಟೆ ಕೆಳಭಾಗಕ್ಕೆ ತಾಗಿದ್ರೂ ಕೂಡ ಅದು ಶಾಕ್ ಅಬ್ಸಾರ್ಬರ್ ರೀತಿಯಲ್ಲಿ, ಅಂದರೆ ಮಗುವಿಗೆ ಏನೂ ಪೆಟ್ಟಾಗದೇ ಇರುವ ರೀತಿಯಲ್ಲಿ ನೋಡ್ಕೊಳ್ಳಿಕ್ಕೆ ಅಂತ ಹೇಳಿ ನ್ಯಾಚುರಲ್ ಆಗಿ ನೇಚರೇ ರೆಡಿ ಮಾಡಿರುವಂಥದ್ದು ಇದೆಲ್ಲ. ಸೊ ಹೊರಭಾಗದಲ್ಲಿ ಒಂದು ನೀರಿನ ಲೇಯರ್ ಕೂಡ ರೆಡಿ ಆಗ್ತದೆ. ನೆಕ್ಸ್ಟ್ ಅದೇ ಆಮ್ನಿಯಾಟಿಕ್ ಫ್ಲೂಯಿಡ್ ಅಂತ ಹೇಳ್ತಾರಲ್ವ, ಮಗುವಿನ ಸುತ್ತ ಇರುವಂತಹ ನೀರು, ಅದಾಗಿ ಫಾರ್ಮ್ ಆಗುವಂಥದ್ದು. ಮಗು ಆ್ಯಕ್ಚುಲಿ ನೀರಲ್ಲಿರುವುದು ಅದಕ್ಕೋಸ್ಕರನೇ, ಅದಕ್ಕೆ ಫುಲ್ ಪ್ರೊಟೆಕ್ಷನ್ ಇದೆ ಅಂತ ಹೇಳಿ ದೇವರೇ ಕ್ರಿಯೇಟ್ ಮಾಡಿರುವಂಥದ್ದು ಆ ಒಂದು ನೀರು, ಮಗು ಪ್ರೊಟೆಕ್ಟೆಡ್ ಆಗಿರಲಿ ಅಂತ ಹೇಳಿ. ಸೊ ಆ ಒಂದು ಆಮ್ನಿಯಾಟಿಕ್ ಫ್ಲೂಯಿಡ್ ಕೂಡ ರೆಡಿ ಆಗ್ತದೆ. ಅದರ ನಂತರ ಈ ಒಂದು ಪ್ಲೆಸೆಂಟಾದಿಂದ ಅದಕ್ಕೆ ಬ್ಲಡ್ ಎಲ್ಲ ಸಪ್ಲೈ ಆಗಿ ಅದರ ಆರ್ಗನ್ಸ್ ಫಾರ್ಮ್ ಆಗಲಿಕ್ಕೆ ಸ್ಟಾರ್ಟ್ ಆಗುವಂಥದ್ದು. ಈ ಹಾರ್ಟ್ ಬೀಟ್ ನೋಡಿ, ಈಗ 6 ವಾರ 8 ವಾರ ಎಲ್ಲ ಆಗುವಾಗ ಸ್ಕ್ಯಾನಿಂಗಿಗೆ ಹೋಗುವಾಗ ಹಾರ್ಟ್ ಬೀಟ್ ಕೇಳಲಿಕ್ಕೆ ಸಿಗ್ತದೆ ಅಲ್ವಾ. ಸೊ ಅದು ಕೂಡ ಅದರ ನಂತರ ಫಾರ್ಮ್ ಆಗುವಂಥದ್ದು. ಈ 3ನೇ ವಾರದಲ್ಲಿ ಒಂದು ಬೆಸ್ಟ್ ಅಂತ ಹೇಳಿದರೆ ನೋಡಿ, 3 ವಾರದ ಇರುವಾಗನೇ ಮಗು ಫಾರ್ಮ್ ಆದ ಕೂಡಲೇ ನಮಗೆ ಗೊತ್ತಾಗ್ತದೆ ಇದು ಹೆಣ್ಣು ಮಗುನ ಗಂಡು ಮಗುನ ಅಂತ ಹೇಳಿ. ಆಲ್ರೆಡಿ ಅದರ ಕಣ್ಣಿನ ಕಲ್ಲರ್ ಆಗಿರ್ಬೋದು, ಅದರ ಸ್ಕಿನ್ನಿನ ಕಲ್ಲರ್ ಆಗಿರ್ಬೋದು, ಅದು ಯಾವ ರೀತಿಯಲ್ಲಿ ಕಾಣಲಿಕ್ಕಿದೆ, ನೆಕ್ಸ್ಟ್ ಅದು ಯಾವ ರೀತಿ ಬಿಹೇವ್ ಮಾಡಲಿಕ್ಕಿದೆ ಅಂತ ಹೇಳಿ ಆ ಜೀನ್ಸ್ ಎಲ್ಲದೂ ಕೂಡ ಆ ಟೈಮ್ನಲ್ಲಿ ಅದಕ್ಕೆ ಟ್ರಾನ್ಸ್ಫರ್ ಆಗಿರ್ತದೆ. ಒಂದೇ ತಾಯಿ ರೀತಿಯಲ್ಲಿ ಅಥವಾ ಕುಟುಂಬದಲ್ಲಿರುವ ಯಾವ ರೀತಿಯಲ್ಲಿ ಕೂಡ ಆಗ್ಬೋದು. ಸೊ ಅದೆಲ್ಲ ಜೆನೆಟಿಕ್ಸ್. ಮಗುವಿನ ಮೂಗು ಮಸಾಜ್ ಮಾಡಿ ಸರಿ ಆಗ್ತದೆ ಅಂತೆಲ್ಲ ಹೇಳ್ತಾರೆ, ಅದೆಲ್ಲ ಸುಮ್ಮನೆ. ತಂದೆ ತಾಯಿದು ಯಾವ ರೀತಿಯಲ್ಲಿದೆ ಸ್ಪೆಷಲಿ ಅದರಲ್ಲಿ ಯಾರ್ದಾದ್ರೂ ಒಬ್ಬರ ರೀತಿಯಲ್ಲಿ ಬಂದೇ ಬರ್ತದೆ. ಸೊ ಇದೆಲ್ಲ ಆ ಟೈಮ್ನಲ್ಲಿ ಡಿಸೈಡ್ ಆಗುವಂಥದ್ದು. ಅದರ ನಂತರ ನಾವು ಕೇಸರಿ ಹಾಲು ಕುಡಿದು ಅಥವಾ ಮಗು ಬೆಳ್ಳಗಾಗಲಿಕ್ಕೆ ಅಂತ ಬೇರೆ ಏನು ಕುಡಿದ್ರೂ ಕೂಡ ಆಗೋದಿಲ್ಲ. ಎಲ್ಲ ಆಲ್ರೆಡಿ 3 ವೀಕ್ಸಲ್ಲಿ ಮಗು ಫಾರ್ಮ್ ಆಗುವಾಗಲೇ ಎಲ್ಲದೂ ಕೂಡ ಪ್ರೀ ಪ್ರಿಪೇರ್ಡ್ ಆಗಿ ಬಂದಿರ್ತದೆ. ಸೊ ಅದೇ ರೀತಿಯಲ್ಲಿ ಗ್ರೋತ್ ಮಾತ್ರ ಆಗುವಂಥದ್ದಷ್ಟೇ. ಸೊ ಈಗ ನಾವು ಮಗುವಿನ ಒಂದು ಗ್ರೋತ್ ಬಗ್ಗೆ, ಮಗು ಹೇಗಿರ್ತದೆ ಅಂತ ನೋಡಿದ್ವಿ. ಇನ್ನು ನೆಕ್ಸ್ಟ್ ತಾಯಿ ಹೇಗಿರಬೇಕು ಅದರ ಬಗ್ಗೆ ಎಲ್ಲ ನಾವು ಮಾತಾಡುವ. ತಾಯಿಯಂದಿರು ಸ್ಪೆಷಲ್ಲಿ ಅವರ ಡಯಟ್ ಏನಿದೆ, ಫುಡ್ ಡಯಟ್ ಏನಿದೆ ಅದನ್ನು ಚೆನ್ನಾಗಿ ನೋಡ್ಕೊಳ್ಬೇಕು. ಬ್ಯಾಲೆನ್ಸ್ ಆಗಿರುವಂಥ ಫುಡ್ ತಿನ್ನಬೇಕು. ಈಗ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇದ್ದೇನೆ ಅಂತ ಹೇಳಿ ಮಲಗೋದಲ್ಲ, ನಿದ್ದೆ ಮಾಡೋದಲ್ಲ, ಯಾವಾಗಲೂ ಕೂಡ ರೆಸ್ಟ್ ಬೇಕಂತ ಹೇಳಿ ರೆಸ್ಟ್ ಬೇಕು. ಬಟ್ ನೀವು ರೆಗ್ಯುಲರಾಗಿ ಯಾವ ರೀತಿ ಆ್ಯಕ್ಟಿವಿಟಿ ಮಾಡ್ತಾ ಇರ್ತೀರಾ ನೋಡಿ, ಅದೇ ರೀತಿಯಲ್ಲಿ ನೀವು ಆ್ಯಕ್ಟಿವ್ ಆಗಿರಬೇಕು. ಬೆಡ್ ರೆಸ್ಟಿನ ಯಾವುದೇ ಅಗತ್ಯ ನಿಮಗೆ ಇರೋದಿಲ್ಲ. ಅದರ ನಂತರ ಫುಡ್, ಈಗ ಕಾಫಿ ಟೀ ಎಲ್ಲ ನೀವು ದಿನಕ್ಕೆ 4-5 ಸಲ ಕುಡಿತಾ ಇದ್ದೀರಾ ಆದರೆ ಕಟ್ ಮಾಡಿ ಒಂದೇ ಸಲ ಕುಡಿಯೋ ಹಾಗೆ ಆದಷ್ಟು ಕೆಫೆನನ್ನು ಕಮ್ಮಿ ಮಾಡಿ. ಆಲ್ಕೋಹಾಲ್ ಮತ್ತು ಸ್ಮೋಕಿಂಗ್ ಇಂಥದ್ದೇನಾದರೂ ಮಾಡ್ತಾ ಇದ್ದೀರಾ ಆದರೆ ಎಲ್ಲದನ್ನು ಕೂಡ ನೀವು ಬಿಟ್ಟು ಬಿಡಬೇಕು. ಮತ್ತು ಈ ಒಂದು ಇಂಪ್ಲಾಂಟೇಷನ್ ಏನಿದೆ, ಆ ಒಂದು ವಾಲಿಗೆ ಬಂದು ಆ ಭ್ರೂಣ ಅಟ್ಯಾಚ್ ಆಗ್ತದೆ ಅಲ್ವಾ, ಸೊ ಅದು ಕೂಡ ಪ್ರೋಸೆಸ್ ಡಿಲೇ ಆಗ್ಬೋದು ನಿಮ್ಮ ಈ ಒಂದು ಫುಡ್ಡಿನ ಒಂದು ಕಾರಣದಿಂದ, ಅಥವಾ ನಿಮ್ಮ ಒಂದು ನಿಮಗೆ ಸ್ಟ್ರೆಸ್ ಇದೆ ಆದರೆ, ತುಂಬ ಟೆನ್ಷನ್ ಮಾಡ್ತೀರಾ ಆದರೆ, ನಿಮಗೆ ಸ್ಟ್ರೆಸ್ ಇದೆ ಆದರೆ ಅಡ್ರಲಿನ್ ಅಂತ ಹೇಳಿ ಒಂದು ಇದಿದೆ, ಒಂದು ಹಾರ್ಮೋನ್ ಇದೆ, ಅಡ್ರಿನಲಿನ್ ಅಂತ ಹೇಳ್ತಾರೆ ಅದಕ್ಕೆ. ಸೊ ಆ ಒಂದು ಅಡ್ರಿನಲಿನ್ ರಿಲೀಸ್ ಆದರೆ ಬಾಡಿಯಲ್ಲಿ ಅದು ಕೂಡ ಒಂದು ಕಾಂಟ್ರಾಕ್ಷನ್ಸ್ ಬರ್ತದೆ. ಯೂಟ್ರಸಲ್ಲಿ ನಮಗೆ ಈಗ ಡೆಲಿವರಿ ಆಗುವಾಗ ಯಾವ ರೀತಿಯಲ್ಲಿ ಕಾಂಟ್ರಾಕ್ಟ್ ಆಗ್ತದೆ ನೋಡಿ, ಸೊ ಆ ರೀತಿಯಲ್ಲಿ ಕಾಂಟ್ರಾಕ್ಷನ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಕೆಲವೊಮ್ಮೆ ಈ ಒಂದು ಈ ಎಗ್ ಬಂದು ಆ ಒಂದು ಭ್ರೂಣ ಏನಿದೆ ಅದು ಬಂದು ಅಟ್ಯಾಚ್ ಆಗುವಾಗ ಅದಕ್ಕೆ ಏನಾಗ್ತದೆ ಅಂತ ಹೇಳಿದರೆ ಅಟ್ಯಾಚ್ ಆಗಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಯೂಟ್ರಸ್ ಕಂಟಿನ್ಯೂಸ್ ಆಗಿ ಕಾಂಟ್ರಾಕ್ಟ್ ಆಗ್ತಾ ಇರ್ತದೆ. ಸೊ ಅದಕ್ಕೆ ಅಟ್ಯಾಚ್ ಆಗಲಿಕ್ಕೆ ಕೂಡ ಡಿಲೇ ಆಗ್ಬೋದು ಅಥವಾ ಆಗದೆ ಈ ಒಂದು ಇಂಪ್ಲಾಂಟೇಷನ್ ಫೇಲ್ಯೂರ್ ಕೂಡ ಆಗ್ಬೋದು. ಸೊ ಹಾಗಾಗಿ ಒಂದು ನಾನು ಕಳೆದ ವಿಡಿಯೋಲ್ಲಿ ಕೂಡ ಹೇಳಿದ್ದೇನೆ, ಟೆನ್ಷನ್ ಮಾಡಬಾರ್ದು, ಟೆನ್ಷನ್ನ ಅಗತ್ಯ ಇಲ್ಲ. ಸೊ ಟೆನ್ಷನ್ ಮಾಡಲಿಕ್ಕೆ ಹೋಗಬಾರ್ದು, ಫುಡ್ಡನ್ನೆಲ್ಲ ಒಳ್ಳೆ ರೀತಿಯಲ್ಲಿ ಬ್ಯಾಲೆನ್ಸ್ ಮಾಡಬೇಕು. ಸೊ ಇಷ್ಟು ನಾವು ತಾಯಿಯನ್ನು ನೋಡಿದರೆ ಸಾಕು. ನೆಕ್ಸ್ಟ್ ಇನ್ನೊಂದು ಮೇಯ್ನ್ ಅಂತ ಹೇಳ್ತೇನೆ, ಅದು ನನಗೆ ಮರ್ತೋಯಿತು. ಸೊ ನಮ್ಮ ಸಪ್ಲಿಮೆಂಟ್ಸ್ ಏನಿದೆ ಅದು ಅಂತ ಹೇಳಿದರೆ folic acid, vitamin B12, D3 ಅಂಥದ್ದೆಲ್ಲ ಇದೆ ಅಲ್ವಾ. ಸೊ ಅದೆಲ್ಲ ನೀವು ಡಾಕ್ಟರನ್ನು ಮೊದಲೇ ಅಂದರೆ ಪ್ರೀ ಪ್ಲ್ಯಾನಿಂಗ್ ಮೊದಲೇ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೇನೆ ಕ್ಲಿಯರಾಗಿ. ಸೊ ಇಲ್ಲಿ ರಿಪೀಟ್ ಮಾಡೋದಿಲ್ಲ. ಹಾಗಾಗಿ ನೀವು ಡಾಕ್ಟರ್ ಹತ್ರ ಹೋಗಿ ಕೇಳಿ ನಿಮಗೆ ಬೇಕಾಗಿರುವಂಥ ಪ್ರಿನೇಟಲ್ ವೈಟಮಿನ್ಸನ್ನೆಲ್ಲ ಕರೆಕ್ಟಾಗಿ ಟೈಮ್ ಟೈಮಿಗೆ ತಗೊಳ್ಬೇಕು. ಈ ಎಲ್ಲ ನ್ಯೂಟ್ರಿಯೆಂಟ್ಸ್ ಕರೆಕ್ಟಾಗಿ ಮಗುವಿನ ಒಂದು ಗ್ರೋತಿಗೆ ಹೆಲ್ಪ್ ಮಾಡುವಂಥದ್ದು. ಸೊ ಈ ಟೈಮ್ನಿಂದನೇ ಆ ಪ್ಲೆಸೆಂಟ ರೆಡಿ ಆಗೋದ್ರಿಂದ ನೀವು ಏನೆಲ್ಲ ತಿಂತೀರ ನೋಡಿ ಫುಡ್ಡಿನ ಕಂಟೆಂಟ್ಸ್, ಅದು ಪ್ರತಿಯೊಂದು ಕೂಡ ಮಗುವಿಗೆ ಕೂಡ ಹೋಗ್ತದೆ. ಸೊ ಅದನ್ನು ನೀವು ನೆನಪಲ್ಲಿ ಇಟ್ಕೊಳ್ಬೇಕು. ನೀವೀಗ ಏನಾದರೂ ಆಲ್ಕೋಹಾಲ್ ಕುಡಿತಾ ಇದ್ದೀರಾ ಆದರೆ ಅದು ಕೂಡ ಮಗುವಿನ ಬ್ಲಡ್ಡಿಗೆ ಹೋಗ್ತದೆ, ಪ್ಲೆಸೆಂಟಾ ಮೂಲಕ ನ್ಯೂಟ್ರಿಯೆಂಟ್ಸ್ ಮಗುವಿಗೆ ಸಿಗ್ತದೆ. ಸೊ ನೀವು ಏನೇ ತಿಂತೀರ ಅದನ್ನು ಗಮನದಲ್ಲಿಟ್ಕೊಂಡು ನೀವು ತಿನ್ನಬೇಕು, ಒಟ್ರಾಸಿ ತಿನ್ನಲಿಕ್ಕೆಲ್ಲ ಹೋಗಬಾರ್ದು ಈ ಟೈಮ್ನಲ್ಲಿ. ಸೊ ಅದೊಂದು ಮೇಯ್ನ್. ನೆಕ್ಸ್ಟ್ ನಾವು ಡ್ಯಾಡೀಸಿಗೆ ಏನು ಸಲಹೆ ಅಂತ ನೋಡುವ. ಡ್ಯಾಡೀಸಿಗೆ ಈ ಟೈಮ್ನಲ್ಲಿ ಹೆಚ್ಚೇನು ಮಾಡಲಿಕ್ಕಿಲ್ಲ, ನಿಮ್ಮ ಕೆಲಸ ಈಗ ಆಲ್ರೆಡಿ ಆಗಿದೆ. ಸೊ ನೀವೇ ಸೆಕ್ಸ್ ಕೂಡ ಡಿಟರ್ಮಿನ್ ಮಾಡಿರ್ತೀರ, ಎಕ್ಸ್ ಅಥವಾ ವೈ ನಿಮ್ಮಿಂದ ಮಗುವಿಗೆ ಅಂದರೆ ತಾಯಿಗೆ ಟ್ರಾನ್ಸ್ಫರ್ ಆಗಿರುತ್ತೆ, ಅಲ್ಲಿಂದ ಮಗು ಕೂಡ ರೆಡಿಯಾಗಿರುತ್ತೆ. ಹಾಗಾಗಿ ನಿಮ್ಮ ಕೆಲಸ ಮುಗ್ದಿದೆ ಅಂತ ಹೇಳಿ ನೀವು ಸುಮ್ಮನೆ ಇರಲಿಕ್ಕಿಲ್ಲ. ಈ ಇಂಪ್ಲಾಂಟೇಷನ್ ಕೆಲವೊಮ್ಮೆ ಆಗೋದಿಲ್ಲ. ಈಗ 2 ತಿಂಗಳು ಟ್ರೈ ಮಾಡಿದರೆ 2 ತಿಂಗಳು ಕೂಡ ಆಗಲಿಲ್ಲ, ಅಥವಾ ಕೆಲವೊಮ್ಮೆ ಪಾಸಿಟಿವ್ ಬಂದು ಸ್ವಲ್ಪ ದಿನದಲ್ಲಿ ಅದು ನೆಗೆಟಿವ್ ಬರ್ತದೆ, ಅಥವಾ 2-3 ಸಲ ಟೆಸ್ಟ್ ಮಾಡ್ತೀರಾ ನೀವು ಅಂತ ಅಂದ್ಕೊಳ್ಳಿ, ಆಗ ನಿಮಗೆ ಪಾಸಿಟಿವ್ ಬಂದಿರುತ್ತೆ. ಈ ಟೈಮ್ನಲ್ಲಿ ಟೆಸ್ಟ್ ಮಾಡಬಾರ್ದು. ನೆಕ್ಸ್ಟ್ ಅಂದರೆ ಪೀರಿಯಡ್ಸ್ ಮಿಸ್ ಆದ ನಂತರ ಟೆಸ್ಟ್ ಮಾಡುವಾಗ 2-3 ಸಲ ಪಾಸಿಟಿವ್ ಬಂದು ಸ್ವಲ್ಪ ದಿನದಲ್ಲಿ ಆ ಒಂದು ಪ್ರೆಗ್ನೆನ್ಸಿ ಫೇಲ್ ಆಗುವಂಥ ಚಾನ್ಸಸ್ ಇರ್ತದೆ. ಆ ಟೈಮ್ನಲ್ಲಿ ನೀವು ಮೇಯ್ನಾಗಿ ಮಾಡಬೇಕಂತ ಹೇಳಿದರೆ ಯಾರನ್ನು ಕೂಡ ದೂರದೇ ಇರಬೇಕು. ಅಂದರೆ ನೀವು ಪರಸ್ಪರ ದೂರಬಾರ್ದು ಯಾವಾಗಲೂ ಕೂಡ. ತಾಯಿಗೆ ಈಗ ತಾಯಿ ಎಲ್ಲಿಯಾದರೂ ಕಾರಲ್ಲಿ ಎಲ್ಲಿಯೋ ಯಾರೊಟ್ಟಿಗೆ ಹೋದರು ಅಥವಾ ಸ್ವಲ್ಪ ಎಲ್ಲ ಕೆಲಸ ಮಾಡಿದರು ಮನೆಯದು ಅಂತ ಹೇಳಿ ತಾಯಿಗೆ ಜೋರು ಮಾಡಬಾರ್ದು. ಕೆಲವೊಮ್ಮೆ ಎಗ್ಗಿದ್ದು ಅಥವಾ ಸ್ಪರ್ಮಿದು ಕ್ವಾಲಿಟಿ ಒಳ್ಳೆದಿರೋದಿಲ್ಲ, ಕ್ರೋಮೋಸೋಮ್ಸ್ ಸರಿ ಇರೋದಿಲ್ಲ. ಹಾಗಾಗಿ ನ್ಯಾಚುರಲಿ ಬಾಡಿನೇ ಏನು ಮಾಡ್ತದೆ ಅಂತ ಹೇಳಿದರೆ ಇದರ ಅಗತ್ಯ ಇಲ್ಲ ಅಂತ ಹೇಳಿ ಆ ಒಂದು ಭ್ರೂಣವನ್ನು ನ್ಯಾಚುರಲ್ ಆಗಿ ಕೂಡ ಅದು ಫೇಲ್ ಮಾಡ್ಬೋದು. ಸೊ ಹಾಗಾಗಿ ಯಾರನ್ನು ಕೂಡ ದೂರಬಾರ್ದು. ಪರಸ್ಪರ ದೂರಿದ ಕೂಡಲೇ ಏನಾಗ್ತದೆ ಅಂತ ಹೇಳಿದರೆ ಆ ಒಂದು ಬೇಜಾರೇನಿದೆ ಅದು ಅವರಲ್ಲಿ ಹಾಗೇ ಉಳ್ಕೊಳ್ತದೆ. ಅದು ನಿಮ್ಮ ಒಂದು ಸ್ಟ್ರೆಸ್ಸಿಗೆ ಕಾರಣ ಆಗ್ತದೆ, ನೆಕ್ಸ್ಟ್ ಪ್ರೆಗ್ನೆನ್ಸಿ ನಿಲ್ಲದೇ ಇರಲಿಕ್ಕೆ ಕಾರಣ ಆಗ್ತದೆ. ಸೊ ಯಾರನ್ನು ಕೂಡ ದೂರಲಿಕ್ಕೆ ಹೋಗಬೇಡಿ. ಮಗು ಸ್ವಲ್ಪ ಕ್ರ್ಯಾಂಕಿ ಆಗಿದ್ದಾನೆ, ಒಂದು ನಿದ್ದೆ ಸರಿ ಆಗಲಿಲ್ಲ, ನಾನು ಮಲಗಿಸಿ ಬಂದಿದೆ ಬಟ್ ನಿದ್ದೆ ಸರಿ ಆಗಲಿಲ್ಲ. ಸೊ ಇಷ್ಟ ಆಗುವಂಥದ್ದು ಈ ಒಂದು 3ನೇ ವಾರದಲ್ಲಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಪ್ರೆಗ್ನೆನ್ಸಿ ಯಾರಾದರೂ ಇದ್ದಾರಾದರೆ ಅವರಿಗೆ ಕೂಡ ಶೇರ್ ಮಾಡಿ, ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.